ಅತ್ತೆ, ಅತ್ತೆ, ಆ ಪುಟ್ಟಕ್ಕಯ್ಯ ಮತ್ತೆ ನನ್ನ ಮನೆ ಕೆಲಸ ಸೇರ್ಸ್ಕೊಂತಾರೋ ಇಲ್ವೋ, ನನ್ಗೆ ಯಾಕೋ ಅನುಮಾನ ಕಣತ್ತೆ. ಆ ಕಮ್ಲಿ ಏನೇನು ಹೇಳಿ ಅವ್ರ ಅತ್ತೆ ಮನ್ಸು ಕೆಡ್ಸಿರ್ತಾಳೋ ಏನೋ. ನಾನು ಹೆಂಗೋ ಅತ್ಲಾಗ ಎಲ್ಲನ ಹೇಳಿ ಆ ಅಕ್ಕಗೆ ಒಳ್ಳೆ ಮಾತಾಡಿ ಒಳ್ಳೆಯವಳು ಅಂತ ಅನ್ನಿಸ್ಕೊಂಡಿದ್ದೆ. ಶಿಲ್ಪ ಒಳ್ಳೆಯವಳು, ತುಂಬ ಒಳ್ಳೆಯವಳು ಅಂತನ ಹೇಳೋದ ಅಕ್ಕಯ್ಯ. ನೀನು ಒಬ್ಳೆ ನನ್ನ ಪರವಾಗಿ ಮಾತಾಡೋದು, ನನ್ನ ಅರ್ಥ ಮಾಡ್ಕೊಂಡಿರೋದು ಅಂತ ಹೇಳ್ತಿತ್ತು ಆ ಕಮ್ಲಿನ ಯಾವಾಗಲೂ ಬೈಕೆ ಮದು. ಈಗ ನಾನು ಕಳ್ತನ ಮಾಡ್ಕೊಂಡು ಹೋಗಿ ಜೈಲ್ಗೆ ಹೋಗಿದ್ದೀನಿ ಮತ್ತೆ ಅಂತ ಹೇಳಿ ಕಮ್ಲಿ ಅದೇನೇನು ಚುಚ್ಚಿರ್ತಾಳೋ ಏನೋ. ಕೆಲ್ಸಕ್ಕೆ ಸೇರಿಸ್ಕೊಂಬತ್ತೋ ಇಲ್ವೋ ಅವಕ್ಕಯ್ಯ. ಅವಕ್ಕ ಸೇರ್ಸ್ಕೊಂತೀನಿ ಅಂದ್ರೂ ಆ ಕಮ್ಲಿ ಬಿಡಲ್ಲ ಬಿಡು. ಯಾಕೆ ಸೇರ್ಸ್ಕೊಂಬಲ್ಲ? ಬಾ, ನಾನು ಈ ಊರಿಗೆ ಪಟೇಲ ನನ್ನ ಮಗ, ನಾನು ಹೇಳಿದ್ರೆ ಸೇರ್ಸ್ಕೊಂಬಲ್ವಾ? ಸೇರ್ಸ್ಕೊಂಡೆ ಸೇರ್ಸ್ಕೊಂತಾಳೆ ಬಾ, ನಾನೆಲ್ಲ ಹೇಳ್ತೀನಿ ಆ ಪುಟ್ಟಮ್ಮಗೆ. ನಾನು ಹೇಳಿದ್ರೆ ಸೇರ್ಸ್ಕೊಂಬಂಗಿರ್ತಾಳ? ನೀನೇನು ಎದ್ರಕಮ್ಮಕ್ಕೆ ಹೋಗ್ಬೇಡ, ಅನುಮಾನನೇ ಪಡಬೇಡ. ನಾನು ಹೇಳಿದ್ಮೇಲೆ ಸೇರ್ಸ್ಕೊಂಡೆ ಸೇರ್ಸ್ಕೊಂತಾರೆ ಕೆಲ್ಸಕ್ಕೆ. ಬಾ, ಅವ್ರ ಮನೆಗೇನೆ ಕೆಲಸ ಮಾಡ್ಕೊಂಡು ದುಡ್ಕೊಂಡು ತಿಂಬಿವಂತೆ. ಎಲ್ಲಿಗೆ ಹೋಗೋದು ಬೇಡ, ಯಾವ ಕೂಲಿ ಹೋಗೋದು ಬೇಡ, ಯಾನ್ ವ್ಯಾಪಾರ ಮಾಡೋದು ಬೇಡ. ಹೆಂಗೋ ಸೇರ್ಸ್ಕೊಂಡ್ರೇನೋ ಖುಷಿ, ಆದ್ರೆ ಸೇರ್ಸ್ಕೊಂಬಿಲ್ಲ ಅಂದ್ರೆ ಏನ್ ಮಾಡೋದು? ಕೂಲಿ ಹೋಗಕ್ಕಾಗಲ್ಲ ಬಿಸ್ಲಾಗೆ ಅನ್ನಂಗಾಗುತ್ತೆ. ಏನನ ವ್ಯಾಪಾರ ಮಾಡೋದಂದ್ರೆ ಬಂಡವಾಳ ಇಲ್ಲ, ದುಡ್ಡಿಲ್ಲ. ಆ ನನ್ನ ಗಂಡನು ಕೂಲಿ ಹೋಗ್ತಾನೆ, ದಿನಾನ ಕುಡ್ದು ಬರ್ತಾನೆ, ಏನು ತರಲ್ಲ. ಇನ್ನೊಬ್ಳು ಸೇಳಿ ಮನೆಯಾಳಿ, ಅವಳ ಹತ್ರ ಅಂತನೂ ಮಾತಾಡಂಗೆ ಇಲ್ಲ. ಒಳ್ಳೆ ರೌಡಿ ಆಡ್ದಂಗೆ ಆಡ್ತಾಳೆ ಕಳ್ಮುಂಡಿ. ಅದಕ್ಕೆ ಮತ್ತೀಗ ನಾನು ಹೇಳೋದು, ಆ ಸೇಳಿ ಮಾತು ಕೇಳಬೇಡ, ಅವಳ ಸುದ್ದಿಗೆ ಹೋಗ್ಬೇಡ ಅಂತ ಹೇಳ್ತೀನಿ. ನೀನ್ ನನ್ನ ಮಾತೇ ಕೇಳಲ್ಲ. ಅವಳನ್ನ ಸಿಗಾಕ್ಸಕ್ಕಂತ ಹೋಗ್ತೀಯ, ನೀನೇ ತಗಲಾಕೊಂಡು ಅನುಭವಿಸ್ತೀಯ. ನೋಡು, ಅವಳು ತಗಲಾಕಕ್ ಹೋಗಿ ಇವಾಗ ನಿನ್ ತಂಗಿ ಮದ್ವೆ ನಿಲ್ಲಿಸ್ತೆ, ನಿಮ್ಮ ಅಪ್ಪ ಅಮ್ಮಗೆ ಇನ್ನ ಸಿಟ್ಟು ತರಿಸ್ತೆ. ಇಲ್ದಿದ್ರೆ ಹೆಂಗೋ ಅತ್ಲಾಗೆ ತವ್ರ ಮನೆಗೆ ಕರ್ಕಮರು ಬಿಡ್ಕಮರು. ಈಗ ನಿನ್ ಜೀವನ ಪೂರ್ತಿ ಅವರು ನಿನ್ನಂತೂ ಸೇರ್ಸಲ್ಲ. ಬಾ ಸುಮ್ಮನೆ. ಅಯ್ಯೋ, ಇವ್ರ ಮನೆ ಹತ್ರ ಬರ್ತಿದಂಗೆನೆ ಯಾಕೋ ನನ್ನ ಎದೆಲ್ಲ ಡಗ ಡಗ ಅಂತ ಹೊಡ್ಕೊಂತ ಕಣತಿ, ಏನಂತಾರೋ ಏನೋ ಅಂತಾನ. ಅದ್ಯಾಕೆ ಎದ್ರಕಂತೀಯ? ನಾನಿದ್ದಂಗೆನೆ ಬಾ ಸುಮ್ಮನೆ. ಏ ಪುಟ್ಟಮ್ಮ, ಪುಟ್ಟಮ್ಮ, ಪುಟ್ಟಮ್ಮ ಬಾರಿ ಇಲ್ಲಿ. ಅಯ್ಯೋ, ಈ ಕಮ್ಲಿ ಬಂದ್ಬಿಟ್ಲಲ್ಲಪ್ಪ, ಅವಕ್ಕೆ ಬಂದಿದ್ರೆ ಚೆನ್ನಾಗಿರೋದು. ಏನಕ್ಕ, ಏನ್ ಬೇಕಾಗಿತ್ತು? ಯಾರ್ ಬೇಕು? ಏನು ಇಲ್ಲಮ್ಮ, ನಿಮ್ಮ ಅತ್ತಿಲ್ವೇನೆ ಮನೆಗೆ? ನಿಮ್ಮ ಅತ್ತೆನ ಕರೆದ್ರೆ ನೀನ್ ಬಂದಿದ್ಯಾ? ಕರಿ ನಿಮ್ಮ ಅತ್ತೆನ. ಯಾಕಕ್ಕ, ಏನಾಗ್ಬೇಕಾಗಿತ್ತು? ಇವಳೇ ಕರ್ಕೊಂಬಂದಿರ ಇಲ್ಲಿ ನಮ್ಮ ಮನೆ ಹತ್ರ? ಏ ಶಿಲ್ಪ, ಯಾಕೆ ಬಂದೆ ಇಲ್ಲಿಗೆ? ಕಳ್ತನ ಮಾಡಿ ಎರಡ್ ಸಲ ಜೈಲ್ಗೆ ಹೋಗಿ ಬಂದಿದ್ಯಾ, ತಿರ್ಗಾನ ಏನಂತ ಮಕ ಇಕ್ಕೊಂಡ್ ಬಂದಿದ್ಯಾ ಇಲ್ಲಿಗೆ? ಹೋಗ್ರಿ ಅಕ್ಕ, ಇವಳಿಗೆ ಕೆಲಸ ಕೊಡ್ಸಕ್ಕೆ ಮನೆ ಕೆಲಸಕ್ಕೆ ಸೇರಿಸ್ಕೊಳ್ರಿ ಅಂತ ಮಾತ್ರ ಹೇಳಕ್ ಬಂದ್ರೆ ನೀವು ಹೇಳಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಇಲ್ಲಿಂದ ಇಲ್ಲಿಗೆ ಹೊರಟೋಗ್ಬಿಡ್ರಿ. ಯಾಕೆಂದ್ರೆ ಇವಳನ್ನ ಕಂಡ್ರೆ ನಮ್ಮ ಮನೆಗೆ ಯಾರಿಗೂ ಆಗಲ್ಲ. ಏನಮ್ಮ ಕಬ್ಲ ಹಿಂಗ್ ಮಾತಾಡ್ತಾ ಇದ್ಯಾ? ದೊಡ್ಡವರು ಸಣ್ಣವರು ಒಂದ್ ಮರ್ಯಾದೆ ಕೊಡ್ದಂಗೆ. ಬಂದಿರೋರು ಯಾಕೆ ಬಂದಿದ್ದಾರೆ ಅಂತಾನೂ ಗೊತ್ತಿಲ್ಲ, ಎಲ್ಲ ನೀನೇ ಕಲ್ಪನೆ ಮಾಡ್ಕೊಂಡು ಮಾತಾಡ್ತಾ ಇದ್ಯಾ? ನಾನು ನಿಂತಾಗ ಮಾತಾಡಕ್ ಬಂದಿಲ್ಲ, ನಿಮ್ಮ ಅತ್ತೆ ತಾಗ ಮಾತಾಡ್ಬೇಕು, ಕರಿ.
ಅಯ್ಯೋ ಅಕ್ಕ, ನಿಮಗೆ ಮರ್ಯಾದೆ ಕೊಡೋದು ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಇವಳನ್ನ ಯಾಕೆ ಕರ್ಕೊಂಬಂದಿದ್ದೀರಾ ಅಂತ ಕೇಳಿದ್ದು ಅಷ್ಟೇನೆ. ಹಾ, ಕರಿತೀನಿ ಇರ್ರಿ. ಕಮಲ, ಯಾಕೆ ಕಮಲ ಅಷ್ಟೊಂದು ಸಿಟ್ನಾಗ ಮಾತಾಡ್ತೀಯ? ಆ ನಾನೇನು ತಪ್ಪು ಮಾಡಿಲ್ಲ ಗೊತ್ತಾ? ಆ ಸೇಳಿನೇ ಇಲ್ಲದೆಲ್ಲ ಆಸೆ ತೋರಿಸಿ ಸುಮ್ಮನೆ ಜೊತೆಗೆ ಬಾ ಅಂತ ಕರೆದ್ಲು. ನನಗೆ ಗೊತ್ತಿಲ್ಲ ಇವಳು ಕಳ ಕೆಲಸ ಮಾಡಕ್ ಹೋಗ್ತಾಳೆ ಅಂತ. ನಾ ಯಾರ್ದೋ ಮನೆಗೆ ಹೋಗ್ಬೇಕು ಬಾ ಅಂತಂದ್ಲು. ನಾನು ಹೋದೆ. ಆದ್ರೆ ಅದು ಕಳ್ಳತನ ಅನ್ನೋದು ನನಗೆ ಆಮೇಲೆ ಸಿಗಾಕೊಂಡ್ಮೇಲೆ ಗೊತ್ತಾಗಿದ್ದು. ದಯವಿಟ್ಟು ನನ್ನ ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ರಿ ನೀವು. ನಾನೇನು ಕಳ್ಳತನ ಮಾಡಕ್ ಹೋಗ್ಲಿಲ್ಲ. ಸೇಳಿ ನನಗೆ ಸುಳ್ಳು ಹೇಳಿ ಕರ್ಕೊಂಡೋಗಿ ಸಿಗಾಕ್ಸಿದ್ಲು ಅಷ್ಟೇನೆ. ಹಾ, ಹೋದ್ಸಲ ಏನೋ ಆ ಥರ ಆಯ್ತು. ಆದ್ರೆ ಒಂದ್ಸಲ ಆದ್ಮೇಲೆ ನನ್ಗೇನ್ ಬುದ್ಧಿ ಇಲ್ವಾ ತಿರ್ಗಾ ಹೋಗಕ್ಕೆ? ಆ ಸೇಳಿ ನಾನು ಯಾಮಾರ್ಸಿ ಕರ್ಕೊಂಡೋಗಿದ್ದು ಅಷ್ಟೇನೆ. ಓಹೋ, ನಿನ್ ತಪ್ಪನ ಸೇಳಿ ಮೇಲೆ ಎತ್ತಾಕ್ತಾ ಇದ್ಯಾ? ಹಾ, ಸುಮ್ಮನೆ ಇರು ಶಿಲ್ಪ, ನಿನ್ನ ಬಗ್ಗೆನೂ ಗೊತ್ತು, ಎಲ್ಲ ಗೊತ್ತು. ನನಗೇನು ಹೇಳಕ್ ಬರಬೇಡ. ನೀನ್ ಎಂತವಳು ಅಂತಾನು ಗೊತ್ತು, ಸೇಳಿ ಎಂತವಳು ಅಂತಾನು ಗೊತ್ತು. ನೀವು ಅಂತಾರ ಹಾಗಲಕಾಯಿ ಬೇವಿನಕಾಯಿ ಇದ್ದಂಗೆ. ಹಾ, ನೀವಿಬ್ರು ಸರಿಯಾದ್ದಾರೇನೆ, ನನಗೆ ಗೊತ್ತಿಲ್ವಾ? ನಮ್ಮ ಅತ್ತೆನ ಯಾಮಾರ್ಸ್ಬಿಟ್ಟು ಹೋದ್ಸಲ ಹೆಂಗೋ ಬಂದು ಮನೆಗೆ ಸೇರ್ಕಂಡೆ ಮನೆ ಕೆಲ್ಸಕ್ಕೆ. ಈಗ ಗ್ಯಾರಂಟಿ ನಿನ್ನಂತೂ ಮತ್ತೆ ಸೇರಿಸ್ಕಮಲ್ಲ, ಸುಮ್ಮನೆ ಹೋಗ್ತಾ ಇರಿ. ರಾಜಕಯ್ಯ, ನಿನಗೆ ಗೊತ್ತಿಲ್ಲ, ಸುಮ್ಮನೆ ನಮ್ಮ ಅತ್ತೆ ಬೇಡ ಅನ್ನತ್ತೆ. ಸುಮ್ಮನೆ ನೀನ್ ಯಾಕೆ ಇವಳು ಪರವಾಗಿ ಬಂದು ಮಾತಾಡ್ತೀಯ ಹೇಳು? ಹಾ ಕಮಲಾ, ಪುಟ್ಟಮ್ಮನ್ ಕರಿ ಮೊದ್ಲು. ನೀನ್ ಮಾತಾಡ್ಬೇಡ ನೀನು, ನಾನು ನಿನ್ನ ಹತ್ರ ಮಾತಾಡಕ್ ಬಂದಿಲ್ಲ. ಕರಿ. ಏ ಪುಟ್ಟಮ್ಮ, ಬಾರಿ ಇಲ್ಲಿ. ಓ, ಏನ್ ರಾಜಕಯ್ಯ, ನೀನ್ ನಮ್ಮನೆವರೆಗೂ ಬಂದ್ಬಿಟ್ಟಿದ್ಯಾ? ಹಾ, ಇವಳನ್ನ ಬೇರೆ ಜೊತೆ ಕರ್ಕೊಂಬಂದಿದ್ಯಾ? ಇವಳನ್ನ ಕರ್ಕೊಂಬಂದೆ? ಹಾ, ಕಳ್ಳಿನ? ಅಯ್ಯೋ ಪುಟ್ಟಮ್ಮ, ಅವಳು ಕಳ್ಳಿ ಅಲ್ಲ ಕಣೆ, ಆ ಸೇಳಿಯಿಂದ ಹಿಂಗೆಲ್ಲ ಆಗಿರೋದು ಅಷ್ಟೇನೆ. ಹಾ, ನನ್ನ ಸೊಸೆ ತುಂಬಾ ಒಳ್ಳೆಯವಳು, ನನ್ನ ತಮ್ಮನ ಮಗಳು ಅಂತ ಹೇಳ್ತಾ ಇಲ್ಲ. ಇಂಥ ಹುಡುಗಿ ಎಲ್ಲೂ ಇರಲ್ಲ. ಆದ್ರೆ ಏನ್ ಮಾಡ್ತೀಯ, ಆ ಹೀರನ್ ಮೋಸಕ್ಕೆ ಬಲಿಯಾಗಿ ಅವನ್ನ ಮದುವೆ ಆಗಿ ಜೀವನದಾಗೆ ಅನ್ನ ಬಟ್ಟಿಗೂ ಕಷ್ಟ ಆಗಿತ್ತಲ್ಲ, ಅದಕ್ಕೆ ಈ ತರ ಕೆಲಸ ಎಲ್ಲ ಮಾಡಿ ಹಿಂಗೆಲ್ಲ ಅಧ್ವಾನ ಮಾಡ್ಕೊಂಡವಳೆ ಜೀವನನ. ಹಾ, ನಾವು ಕೈ ಬಿಡಬಾರ್ದಲ್ವಾ ದೊಡ್ಡವರಾಗಿ? ಅದಕ್ಕೆ ನಾನೇನೆ ನಿನ್ನ ಹತ್ರ ಏನೋ ಕೇಳೋಣ ಅಂತ ಬಂದಿದ್ದೀನಿ. ದೊಡ್ಡ ಮನ್ಸು ಮಾಡಿ ನಮ್ಮ ಶಿಲ್ಪಮ್ಮನ್ನ ಮತ್ತೆ ಮೊದಲು ಹೆಂಗೆ ಮನೆ ಕೆಲ್ಸಕ್ಕೆ ಬರ್ತಿದ್ಲೋ ಅದೇ ತರ ಮನೆ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ. ಹಾ, ಮನೆ ಕೆಲ್ಸಕ್ಕ ಮತ್ತೇನಾ? ಅಯ್ಯೋ, ಒಂದ್ಸಲ ಏನೋ ಗೋಳ ಆಡಿದ್ಲು ಅಂತ ನಾ ಸೇರ್ಸ್ಕೊಂಡೆ, ಪಾಪ ಕಣ್ಣೀರ್ ಹಾಕ್ತಾಳಲ್ಲ, ಆ ಮುತ್ತೈದೆ ಅಂತಾನ. ಆದ್ರೆ ಮತ್ ಮತ್ ಅದೇ ತಪ್ಪು ಮಾಡಿದ್ರೆ ಯಾರು ಸೇರ್ಸ್ಕೊಂತಾರೆ? ಯಾರಿಗ್ ನಂಬಿಕೆ ಬರುತ್ತೆ ಇಂಥವ್ರ ಮೇಲೆ, ಕಳ್ಳರ ಮೇಲೆ? ಆಮೇಲೆ ನಮ್ಮನೆಗೆ ಏನಾನ ಕದ್ಕೊಂಡು ಹೋದ್ರೆ ಏನ್ ಮಾಡೋಣ? ಅದಕ್ಕೆ ಅಮ್ಮ ಬೇಡ ಬೇಡ, ನೀನು ಇಂಥದಕ್ಕೆಲ್ಲ ತಲೆ ಹಾಕ್ಬೇಡ ಕಣಕ್ಕ. ನೀನು ಪಟೇಲಪ್ಪ ರಮ್ಮಯ್ಯ, ನೀನ್ ಬಂದು ಹಿಂಗೆಲ್ಲ ಕೇಳೋದು ಚೆನ್ನಾಗಿರಲ್ಲ. ಹಾ, ಪಟೇಲಪ್ಪರ್ಗುನು ಇವಳು ಕಂಡ್ರೆ ಆಗಲ್ಲ, ಇವಳುನು ಅವ್ರ ಮರ್ಯಾದೆ ಎಲ್ಲ ತೆಗೆದು ಬಂದವಳೆ. ಅಯ್ಯೋ, ಅದೆಲ್ಲ ಗೊತ್ತು ಕಣೆ ರಾಜಮ್ಮ, ಸಮಯ ಸಂದರ್ಭ ಮನುಷ್ಯನ ಕೈಲಿ ತಪ್ಪು ಮಾಡ್ಸುತ್ತೆ, ಏನ್ ಮಾಡಕ್ಕಾಗುತ್ತೆ ಹೇಳು? ಹಾ, ಹೊಟ್ಟೆ ಹಸುವು ಹಂಗೆಲ್ಲ ಏನನ್ನ ಸುಳ್ಳು ಹೇಳ್ಸುತ್ತೆ. ಹಂಗಂತ ಹೇಳಿ ಜೀವನ ಪೂರ್ತಿ ಹಂಗೆ ಇರ್ತಾರ? ಅವ್ರಿಗೆ ತಿದ್ಕಮಕ್ಕೆ ಒಂದು ಅವಕಾಶ ಕೊಟ್ಟು ನೋಡ್ಬೇಕು. ಹ್ಮ್, ನೀನು ದೊಡ್ಡವಳು, ನಿನಗೂ ಒಳ್ಳೇದಾಗುತ್ತೆ ಈ ಇಂಥವಳಿಗೆ ಸಹಾಯ ಮಾಡಿದ್ರೆ. ಅತ್ತೆ ಏನ್ ಹೇಳಿದ್ರು ಅಷ್ಟೇನೆ, ಇವಳು ಮಾತ್ರ ಮನೆ ಕೆಲಸಕ್ಕೆ ಇಟ್ಕೋಬೇಡ್ರಿ. ನಾನು ಇದೀನಲ್ಲ, ನಾನೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಹಾ, ಇವಳು ಇಟ್ಕೊಂಡ್ರೆ ಅಷ್ಟೇನೆ.
ಮನೆಯಾಗೆ ಜಗಳ ತಂದಿಕ್ತಾಳೆ ಎಲ್ಲಾರ್ಗು. ಹಾ ಶಿಲ್ಪ, ನಾವಂತೂ ಸೇರ್ಸ್ಕೊಂಬಲ್ಲ. ಮನೆ ಕೆಲಸ ಎಲ್ಲ ನಾನೇ ಮಾಡ್ತೀನಿ. ನಿನ್ಗೆ ಯಾಕೆ ಸಂಬಳ ಕೊಟ್ಟು ದುಡ್ಡು ಕೊಟ್ಟು ತಂದು ಇಲ್ಲಿ ಇಟ್ಕೋಬೇಕು ಹೇಳು? ನಿನ್ನಂತವಳನ್ನ ಏನು ಬೇಕಾಗಿಲ್ಲ. ಏನೇ ಪುಟ್ಟಮ್ಮ, ನಿನ್ ಸೊಸೆ ಹಿಂಗ್ ಮಾತಾಡ್ತಾಳಲ್ಲಿ, ಒಂದ್ ಸ್ವಲ್ಪನೂ ಭಯನೇ ಇಲ್ವಲ್ಲಿ? ನೀನು ಕಂಡ್ರೆ ನಿನ್ ಬಗ್ಗೆ ಗೌರವನೇ ಇಲ್ಲ. ಹಾ.
ಅಕ್ಕ, ನನ್ನ ಹೆಂಡತಿಗೆ ನಮ್ಮ ಅಮ್ಮ ಹೆಂಗ್ ಗೌರವ ಕೊಡೋದು ಅಂಬೋದು ಗೊತ್ತೈತೆ. ನೀವು ಇವಳ ಪರವಾಗಿ ಮಾತಾಡ್ಕೊಂಡ್ ಬಂದಿದ್ದೀರಲ್ಲ, ಅವಳೆಂತಳು ಅಂತ ಗೊತ್ತಿದ್ದು ಗೊತ್ತಿದ್ದು ನಿಮ್ಮ ಮನೆಗೆ ಹೊಸ್ತಿನ ಇದ್ಲು. ಹಾ, ಅಲ್ಲೂ ನಿಮ್ಮ ಮಗ ಸೊಸೆನ ಬೇರೆ ಮಾಡಕ್ ನೋಡಿ, ಹಾ, ಮನೆ ಬಿಟ್ಟು ಓಡಿಸಿರ ಅವರು. ನೀನು ತಮ್ಮನ ಮಗಳು ಅನ್ನೋ ಒಂದು ಇದಕ್ಕೆ ಇವಳಿಗೆ ಇಲ್ಲದೆಲ್ಲ ಸಹಾಯ ಮಾಡಕ್ ಬರ್ತೀರಾ. ಸುಮ್ಮನೆ ಯಾಕೆ ಇವಳಿಗೆ ಸಹಾಯ ಮಾಡಿ ನೀವ್ಯಾಕೆ ಕೆಟ್ಟ ಹೆಸರು ತಂತೀರಾ? ಸುಮ್ಮನೆ ಹೋಗ್ರಿ. ಹಾ, ನನ್ನ ಹೆಂಡತಿ ಹೇಳಿದ್ಲು ತಾನೆ, ಎಲ್ಲ ಕೆಲಸನೂ ಅವಳೇ ಮಾಡ್ತಾಳೆ. ನೀವು ಇವಳನ್ನ ಸೇರಿಸ್ಕಂತ ಹೇಳಕ್ಕೆ ಬರಬೇಡ್ರಿ. ನಾವಂತೂ ಮನೆ ಕೆಲಸದ ಅವಶ್ಯಕತೆ ನಮ್ಮ ಮನೆಗೆ ಇಲ್ವೂ ಇಲ್ಲ. ಹಾ.
ಚಿಕ್ಕ ಯಜಮಾನ್ರೆ, ಇದೇನಿದು ಹಿಂಗ್ ಹೇಳ್ಬಿಟ್ರಿ? ಅಲ್ಲ, ನೀವೇ ಕಷ್ಟದಲ್ಲಿರೋ ನನ್ಗೆ ಕೈ ಬಿಟ್ಬಿಟ್ರೆ ಹೆಂಗೆ ಹೇಳಿ? ನಾನು ಎಷ್ಟು ನಿಯತ್ತಾಗಿ ನಿಮ್ಮ ಮನೆಗೆ ಮನೆ ಕೆಲಸ ಮಾಡ್ಕೊಂಡಿದ್ದೆ, ಅದಕ್ಕಾದ್ರೂ ಒಂದ್ ಸ್ವಲ್ಪ ಕರುಣೆ ಬೇಡವಾ? ಹಾ.
ಹೌದೌದು, ನೀನು ಎಷ್ಟು ನಿಯತ್ತ ಕೆಲಸ ಮಾಡ್ತಿದ್ದೆ ಅಂತನ ನಾನು ನೋಡ್ತಿದ್ದೆ. ಹಾ, ನಮ್ಮಮ್ಮ ಹೇಳ್ತಿದ್ದೆ ಹೋದ್ ಸಲನೇ ಸೇರಿಸ್ಕೋಬೇಡ ಅಂತಾನ. ನಮ್ಮಮ್ಮ ನನ್ನ ಮಾತು ಕೇಳಿಲ್ಲ, ನೀನ್ ಕಣ್ಣೀರು ಹಾಕ್ತಿ ಅಂತಾನ ಸೇರಿಸ್ಕಂತು. ಈಗ ಗೊತ್ತಾಗಿತ್ತು ನಮ್ಮಮ್ಮಿಗೂ. ಹಾ ಅಮ್ಮ, ಯಾವುದೇ ಕಾರಣಕ್ಕೂ ಇವಳಂತೂ ಇವ ಈ ಸರಿ ಮಾತ್ರನ ಮನೆ ಕೆಲಸಕ್ಕೆ ಇಟ್ಕೊಂಬಕ್ ಹೋಗ್ಬೇಡ. ಹಾ, ಹೇಳಿರ್ತೀನಿ.
ಏನು ಕುಮಾರ, ಹಿಂಗ್ ಮಾತಾಡ್ತಾ ಇದೆಯಲ್ಲೋ? ನನ್ನ ಮಾತಿಗಾದ್ರೂ ಒಂದ್ ಸ್ವಲ್ಪ ಬೆಲೆ ಕೊಡು. ಹಾ, ಇನ್ಮೇಲೆ ಇವಳು ಯಾವ ತಪ್ಪು ಮಾಡ್ದಂಗೆ ನಾನ್ ನೋಡ್ಕೊಂತೀನಿ, ನಾನ್ ಬುದ್ಧಿ ಹೇಳ್ತೀನಿ. ಹಾ, ಒಂದೇ ಒಂದು ಅವಕಾಶ ಕೊಡ್ರಿ, ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾಳೆ. ನಿನ್ನ ಹೆಂಡ್ತಿನೂ ಒಬ್ಳೇನೆ, ಮಸ್ತಾಗಿ ಆಸ್ತಿ ಐತಿ. ನಿಮ್ಗೆ ಏನಾಗೈತಿ ಹೇಳು? ನಿನ್ನ ಹೆಂಡತಿ ಆರಾಮಾಗಿರ್ತಾಳೆ, ನಿಮ್ಮ ಅಮ್ಮ ಈಗೂ ಆರಾಮಾಗುತ್ತೆ ಇವಳು ಮನೆ ಕೆಲಸ ಮಾಡಿರೆ. ಹಾ.
ಏನು ಬೇಡ, ನಮ್ಮ ಅಮ್ಮಗೆ ಈಗ ಆರಾಮಾಗೆ ಐತೆ. ನನ್ನ ಹೆಂಡತಿ ಎಲ್ಲ ಮಾಡ್ತಾಳೆ, ನಾನು ಸಹಾಯ ಮಾಡ್ತೀನಿ. ಹಾ, ಮನೆ ಕೆಲಸದ ಅವಶ್ಯಕತೆ ಇಲ್ಲ ಕಣಕ್ಕ, ಸುಮ್ಮನೆ ಕರ್ಕೊಂಡು ಹೋಗ್ಬಿಡು ಅವಳನ್ನ.
ಪುಟ್ಟಮ್ಮ, ನೀನೇನ್ ಹೇಳ್ತೀಯಮ್ಮ ಕೊನೆ ಮಾತು? ಹಾ, ನನ್ ಮಗನೇ ಬೇಡ ಅಂದ್ಮೇಲೆ ನಾನಿನ್ನೇನ್ ಹೇಳೋಣಕ್ಕ? ಹಾ, ಏನೋ ನಿನ್ ಮಾತಿಗೆ ಬೆಲೆ ಕೊಟ್ಟು ಸೇರ್ಸ್ಕೋಬಹುದು, ಆದ್ರೆ ಮುಂದೆ ಇವಳು ಇಂಥ ಕೆಲಸ ಮಾಡಲ್ಲ ಅಂತ ಏನ್ ಗ್ಯಾರಂಟಿ ಹೇಳು? ಹಾ, ಯಾಕ್ ಬೇಕು? ಈಗಲೇ ಎಚ್ಚೆತ್ಕೊಳ್ಳೋದು ಒಳ್ಳೇದಲ್ವಾ? ನನ್ನ ಮಗ ಆಮೇಲೆ ನನ್ನ ಮೇಲೆ ಬೈತಾನೆ, ನಾನು ಹೋದ್ಸಲ ಸೇರ್ಸ್ಕೊಂಡಿದ್ದೇನೆ, ನನ್ನ ಸರಿ ಸರಿಯಾಗಿ ಬೈದಾರೆ ಇವ್ರ ಅಪ್ಪ ನೀವು. ಈಗ ಮತ್ತೆ ನಾನು ಸೇರ್ಸ್ಕೊಂಡ್ರೆ ನನಗೆ ಮರ್ಯಾದೆ ಇರಲ್ಲ. ನನಗೆ ಏನು ಗೊತ್ತಿಲ್ಲಮ್ಮ, ನನ್ನ ಮಗ ಹೆಂಗೆ ಹೇಳ್ತಾನೋ ಹಂಗೆ. ಹಾ. ಅಮ್ಮೋರೇ, ಅಮ್ಮೋರೇ, ನೀವೇ ನನ್ನ ಕೈ ಬಿಟ್ರೆ ಹೆಂಗೆ ಅಮ್ಮೋರೇ? ದಯವಿಟ್ಟು ನನ್ಗೆ ಕ್ಷಮಿಸಿ, ನನ್ನ ಮನೆ ಕೆಲ್ಸಕ್ಕೆ ಇಟ್ಕೊಳ್ರಿ ಅಮ್ಮೋರೇ, ನಿಮಗೆ ಪುಣ್ಯ ಬರುತ್ತೆ. ಏ ಶಿಲ್ಪ, ಸಾಕು ನಿನ್ ಕಣ್ಣೀರಿನ ನಾಟಕ. ಹಾ, ಕಣ್ಣೀರಿನ ನಾಟಕ ಒಂದ್ಸಲ ನಡೆಯುತ್ತೆ ಅಷ್ಟೇನೆ, ಪದೇ ಪದೇ ಅದು ಕೆಲಸ ಮಾಡಲ್ಲ ನಿನ್ ಕಣ್ಣೀರು. ಹಾ.
ಅಮ್ಮ, ನೀನ್ ಒಳಗೆ ಹೋಗಮ್ಮ, ನೀನ್ ಒಳಗೆ ಹೋಗಿ ಹೇಳ್ತೀನಿ. ನೀನು ಇಲ್ದಷ್ಟು ಇವಳು ಇಲ್ಲದ ನಾಟಕ ಮಾಡ್ತಾಳೆ ಕಣ್ಣೀರು ಸುರ್ಸ್ಕೊಂಡು ಅಮ್ಮೋರೇ ಅಂತಾನ.
ಶಿಲ್ಪ, ನಮ್ಮ ಅತ್ತೆ ಒಳಕ್ ಹೋಗಿದ್ದಾಯ್ತು, ಕಣ್ಣೀರು ಒರೆಸ್ಕೊಂಡು ಹೋಗ್ತಾ ಇರು. ಬಾರೇ ಶಿಲ್ಪ. ಓಹೋಹೋ, ಏನ್ ಇದೊಂದೇ ನಮ್ಮ ಮನೆ ಇರೋದು? ಹಾ, ಬಾ, ನಾನಿದ್ದೀನಿ. ನನ್ನ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಲ್ವೇ ಇವರು? ಹಾ, ಐತಿ, ಮಾಡ್ತೀನಿ ಇವ್ರಿಗೆ ಏನ್ ಮಾಡ್ತೀನಿ ಅಂತನಾ. ಬಾ, ಈಗ ಹೇಳಲ್ಲ, ಮಾಡ್ ತೋರಿಸ್ತೀನಿ. ಓ, ಇವಕ್ಕ ಏನ್ ಮಾಡುತ್ತೆ? ಹಾ, ಅಯ್ಯೋ, ನಮಗೆ ಮನೆ ಕೆಲಸದವ್ರು ಬೇಕು ಅಂದ್ರೆ ಇಟ್ಕೊಂತೀವಿ, ಇಲ್ಲ ಅಂದ್ರೆ ಬೇಡ ಅಂದ್ರೆ ಬೇಡ ಅಂತೀವಿ. ಓ, ಎಮ್ಮೆ ಹೇಳ್ದಂಗೆಲ್ಲ ನಾ ಕೇಳ್ಬೇಕೇನೋ ನಾವು.
ಹ್ಞೂ, ಅದೇ ಅವ್ರ ಪಟೇಲಪ್ಪರು ಊರಿಗೆ ಪಟೇಲ್ರಲ್ವಾ, ಅದಕ್ಕೇನಿ ಒಂದಿಷ್ಟು ದಿಮಾಕು ಈ ಅಕ್ಕೈಗೆ. ಹಾ, ನನ್ನ ಮಗ ಪಟೇಲಪ್ಪ, ನಾನು ಹೇಳ್ದಂಗೆ ಕೇಳಬೇಕು ಈ ಊರಾಗೆ ಅಂತಾನ. ಹಾ, ಹೇಳ್ದಂಗೆ ಕೇಳ್ತಾರೆ, ಆದ್ರೆ ಒಳ್ಳೇದು ಹೇಳಿ ಕೇಳ್ತಾರೆ. ಇಂಥ ಮನೆ ಆಳ್ರನ್ನೆಲ್ಲ ನಾ ಮನೆಗೆ ಕೇಳ್ರಿ ಅಂತಂದ್ರೆ ಯಾರು ಇಟ್ಕಮಲ್ಲ. ಹಾ.
ಸರಿ ಬನ್ನಿ, ಊಟಕ್ಕೆ ಇಡ್ತೀನಿ, ಊಟ ಮಾಡಿವ್ರಂತೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.